ಬಂಗಾರ ಇಲ್ಲ. ನೀವೇನ್ ನಂಬಿಕೆ ಇಟ್ಟಿರಿ, ನೀವೇನ್ ಭಕ್ತಿ ಇಟ್ಟಿರಲ್ಲ, ಆ ಭಕ್ತಿಯಿಂದ ಬಂಗಾರ ಆಗ್ಯದ. ಅದೇ ಭಕ್ತಿಯಿಂದ ದುಡಿರಿ, ನಿಮ್ಮ ಸಂಸಾರ ಸುರುಳಿತಾಗಿ ಹೋಗ್ಬಿಡ್ತದ. ದುಡಿದು ಉಣ್ರಿ. ನೋಡ್ರಿ, ಗಂಡಿದ್ದವ ದುಡಿದು ಬರಬೇಕು, ಹೆಣತಿದ್ದಕ್ಕೆ ಬಡದು ಹಾಕಬೇಕು. ಹಂಗ ಗಂಡಿದ್ದವ ದುಡಿದು ಬರಬೇಕು, ಹೆಣತಿ ಬಡದು ಹಾಕಬೇಕು. ಹಿಂಗೆ ಹೇಳೋಣ ಮೊನ್ನೆ ಒಬ್ಬ ತಪ್ಪು ತಿಳ್ಕೊಂಡನ್ರಿ. ಏ ನನ್ನ ಗುರುಗಳು ಗಂಡಿದ್ದವ ಕುಡಿದು ಬರಬೇಕು, ಹೆಣತಿದ್ದಕ್ಕೆ ಬಡದು ಹಾಕ್ಬೇಕು ಅಂದಾಳ. ದುಡಿದು ಬರೋದು ಬೇರೆ, ಕುಡಿದು ಬರೋದು ಬೇರೆ.
ಕಾಯಕದಿಂದ ಬದುಕು ಮಾಡಣ್ಣ, ಈ ಕಾಯವ ದಂಡಿಸಿ ಬಾಳುವುದೇ ಬಾಳುವೆ ನೋಡಣ್ಣ. ಕಾಯಕದಿಂದ ಬದುಕು ಮಾಡಣ್ಣ, ಈ ಕಾಯವ ದಂಡಿಸಿ ಬಾಳುವುದೇ ಬಾಳುವೆ ನೋಡಣ್ಣ. ಕಾಯಕದಿಂದ ಬದುಕು ಮಾಡಣ್ಣ, ಈ ಕಾಯವ ದಂಡಿಸಿ ಬಾಳುವುದೇ ಬಾಳುವೆ ನೋಡಣ್ಣ. ಸೋಮಾರಿಯಾದರೆ ಬದುಕು ಸರಿಯಲ್ಲ ಎಂದಿಗೂ ಎದಕು, ಹಾಳ ಹರಟೆ ಯಾತಕ್ಕೆ ಬೇಕು, ಹಗಲಿರುಳು ನೀ ದುಡಿಬೇಕು. ಸೋಮಾರಿಯಾದರೆ ಬದುಕು ಸರಿಯಲ್ಲ ಎಂದಿಗೂ ಎದಕು, ಹಾಳ ಹರಟೆ ಯಾತಕ್ಕೆ ಬೇಕು, ಹಗಲಿರುಳು ನೀ ದುಡಿಬೇಕು. ಕಾಯಕವೇ ಕೈಲಾಸ ನಿತ್ಯ ನಂಬು ಅಣ್ಣನ ಮಾತು, ಕಾಯಕವೇ ಕೈಲಾಸ ನಿತ್ಯ ನಂಬು ಅಣ್ಣನ ಮಾತು. ಕೈ ತುಂಬ ಕೆಲಸವಿದ್ದಾಗ ಬರುವುದು ನಿನ್ನಯ ಬಾಳಿಗೆ ಬೆಳಕು. ಕಾಯಕದಿಂದ ಕಾಯಕದಿಂದ ಬದುಕು ಮಾಡಣ್ಣ, ಈ ಕಾಯವ ದಂಡಿಸಿ ಬಾಳುವುದೇ ಬಾಳುವೆ ನೋಡಣ್ಣ. ಇನ್ನೊಬ್ಬರು ಗಳಿಸಿದ ಅನ್ನ ಕುಳಿತು ತಿನ್ನಬಾರದಣ್ಣ. ಇನ್ನೊಬ್ಬರು ಗಳಿಸಿದ ಅನ್ನ ಕುಳಿತು ತಿನ್ನಬಾರದಣ್ಣ. ಛಲದಿಂದ ದುಡಿಮೆಯ ಮಾಡಿ ಫಲವಂತ ನೀನಾಗಣ್ಣ.
ದುಡಿಮೆಯ ಮಾಡಿ ಬಲವಂತ ನೀನಾಗಣ್ಣ. ಬಡತನ ನಿರ್ಮೂಲನೆಗಾಗಿ ಬಡಿದಾಡುವುದೇಲೇ ಸಣ್ಣ. ಬಡತನ ನಿರ್ಮೂಲನೆಗಾಗಿ ಬಡಿದಾಡುವುದೇಲೇ ಸಣ್ಣ. ದುಡಿತವೇ ದುಡ್ಡಿನ ತಾಯಿ ಎನ್ನುವ ಗಾದೆ ಸುಳ್ಳಲ್ಲು ಜಾಣ. ಕಾಯಕದಿಂದ ಕಾಯಕದಿಂದ ಬದುಕು ಮಾಡಣ್ಣ, ಈ ಕಾಯವ ದಂಡಿಸಿ ಬಾಳುವುದೇ ಬಾಳುವೆ ನೋಡಣ್ಣ. ಕಾಯಕದಿಂದ ಬದುಕು ಮಾಡಣ್ಣ, ಈ ಕಾಯವ ದಂಡಿಸಿ ಬಾಳುವುದೇ ಬಾಳುವೆ ನೋಡಣ್ಣ. ಶ್ರಮದಿಂದ ಸದೃಢನಾಗಿ ಎನಿಸಿಕೊಳ್ಳು ನೇಗಿಲ ಯೋಗಿ. ಶ್ರಮದಿಂದ ಸದೃಢನಾಗಿ ಎನಿಸಿಕೊಳ್ಳು ನೇಗಿಲ ಯೋಗಿ. ಬೆಂದು ನೀಗು ಬೆವರನ್ನು ಸುರಿಸಿ ತುಂಬು ನೀನು ಕಾಳಿನ ರಾಶಿ. ಶ್ರಮದಿಂದ ಸದೃಢನಾಗಿ ಎನಿಸಿಕೊಳ್ಳು ನೇಗಿಲ ಯೋಗಿ. ಬೆಂದು ನೀಗು ಬೆವರನ್ನು ಸುರಿಸಿ ತುಂಬು ನೀನು ಕಾಳಿನ ರಾಶಿ. ಮಾಡಿ ಉಣ್ಣು ಬೇಕಾದಷ್ಟು, ಬೇಡಿ ಉಣ್ಣು ನೀಡಿದಷ್ಟು. ಮಾಡಿ ಉಣ್ಣು ಬೇಕಾದಷ್ಟು, ಬೇಡಿ ಉಣ್ಣು ನೀಡಿದಷ್ಟು. ಕಡಕೋಳದ ಮಡಿವಾಳಪ್ಪ ಹೇಳಿದ ಮಾತು ಸುಳ್ಳಲ್ಲಯಪ್ಪ. ಕಾಯಕದಿಂದ ಕಾಯಕದಿಂದ ಬದುಕು ಮಾಡಣ್ಣ, ಈ ಕಾಯವ ದಂಡಿಸಿ ಬಾಳುವುದೇ ಬಾಳುವೆ ನೋಡಣ್ಣ. ದಂಡಿಸೋ ನಿನ್ನಯ ದೇಹ ವಂದಿಸಿ ಹೇಳುವೆ ಗೆಳೆಯ. ದಂಡಿಸೋ ನಿನ್ನಯ ದೇಹ ವಂದಿಸಿ ನಾ ಹೇಳುವೆ ಗೆಳೆಯ, ದುಡಿಮೆ ಇಲ್ಲದ ಸಂಪತ್ತು ನಿನಗೊಂದಿನ ಅದು ಆಪತ್ತು. ದಂಡಿಸೋ ನಿನ್ನಯ ದೇಹ ವಂದಿಸಿ ನಾ ಹೇಳುವೆ ಗೆಳೆಯ, ದುಡಿಮೆ ಇಲ್ಲದ ಸಂಪತ್ತು ನಿನಗೊಂದಿನ ಅದು ಆಪತ್ತು. ದುಡಿಮೆ ಇಲ್ಲದ ಸಂಪತ್ತು ನಿನಗೊಂದಿನ ಅದು ಆಪತ್ತು. ಬಾಪೂಜಿ ಹೇಳಿದ ಮಾತು ಮರುಕಳಿಸಿದ ಸನಿಗೆ ಕುಂತು, ಬಾಪೂಜಿ ಹೇಳಿದ ಮಾತು ಮರುಕಳಿಸಿದ ಸನಿಗೆ ಕುಂತು, ಶಿವರುದ್ರನ ನುಡಿನ ಮನಕ್ಕೆ ಬರಿತಲಿ ಹಾಕಿದರೆ ಏನು ಬಂತು? ಕಾಯಕದಿಂದ ಕಾಯಕದಿಂದ ಬದುಕು ಮಾಡಣ್ಣ, ಈ ಕಾಯವ ದಂಡಿಸಿ ಬಾಳುವುದೇ ಬಾಳುವೆ ನೋಡಣ್ಣ. ಕಾಯಕದಿಂದ ಬದುಕು ಮಾಡಣ್ಣ, ಈ ಕಾಯವ ದಂಡಿಸಿ ಬಾಳುವುದೇ ಬಾಳುವೆ ನೋಡಣ್ಣ. ಈ ಕಾಯವ ದಂಡಿಸಿ ಬಾಳುವುದೇ ಬಾಳುವೆ ನೋಡಣ್ಣ.
ದುಡಿದು ಬದುಕು ಮಾಡಬೇಕು, ಕಾಯಕದಿಂದ ಬದುಕು ಮಾಡಬೇಕು. ಬಾಪೂಜಿಯವ್ರು ಹೇಳಿದ್ರಲ್ಲ, ಮಾಡು ಇಲ್ಲದೆ ಮಡಿ, do or die, ಮಾಡು ಇಲ್ಲಾಂದ್ರೆ ಸೈ, ಇರಬೇಡ ದುಡಿಯೋದಾಗಲಿಲ್ಲ ಅಂದ್ರೆ. ಒಬ್ಬ ಮಠದ ಕಟ್ಟಿ ಮೇಲೆ ಮಕ್ಕೊಂಡಿದ್ದತ್ತು. ಆ ಕಡೆದ ಬಾಬು ಮಠದಾಗ ಬರ್ಲಿಕತ್ತಾರ. ಬರ ಮುಂದೆ ಮಕ್ಕೊಂಡವನಿಗೆ ಹೇಳಿದ್ರು, ನೋಡೋ ಮತ್ತು ಗುರುಗಳು ಮಠದಾಗ ಬಾಳೆಕಾಯಿ ಕುಡ್ಲಕತ್ತಾರ, ಮಠದಾಗ ಗುರುಗಳು ಬಾಳೆಕಾಯಿ ಕುಡ್ಲಕತ್ತಾರ, ಹೋಗಿ ತೊಗೊಂಡು ಬಾ ಅಂದರು. ಮಠದಾಗ ಗುರುಗಳು ಬಾಳೆಕಾಯಿ ಕುಡ್ಲಕತ್ತಾರ ಅಂದ ಅವ ಮಕ್ಕೊಂಡಲ್ಲೇ. ಹ್ಞೂ ಕುಡ್ಲಕತ್ತಾರ, ಹೋಗು ಮತ್ತು ತೊಗೊಂಡು ಬಾ ಪ್ರಸಾದ, ಎಷ್ಟೋ ಮಂದಿ ಸಿಗಂಗಿಲ್ಲ. ಶ್ರಾವಣ ಮಾಸದಾಗ ಗುರುಗಳು ಮಹಾಪೂಜಾ ಮಾಡ್ಯಾರ, ಮಹಾಪೂಜಾ ಮಾಡಿ ಬಾಳೆಕಾಯಿ ಕುಡ್ಲಕತ್ತಾರ, ಮತ್ತು ಇಲ್ಲೇ ಮಠದ ಮುಂದೆ ಮಕ್ಕೊಂಡಿದಿ, ಎದ್ದು ಹೋಗಿ ತೊಗೊಂಡು ಬಾ ಅಂದ. ಅವ ಮಕ್ಕೊಂಡಲ್ಲೇ ಕೇಳ್ತಾನ, ಗುರುಗಳು ಬಾಳೆಕಾಯಿಯನ್ನು ಸುದ್ದು ಕುಡ್ಲಕತ್ತಾರ ಹಂಗೆ ಕುಡ್ಲಕತ್ತಾರ ಅಂದ್ರೆ ಸುದ್ದು ಕೊಟ್ರೆ ಹೋಗ್ತೇನೆ ನಾವು. ಮತ್ತು ಇಂಥವ್ರು ಎಂದರೆ ದುಡಿತಾರ, ಇವ್ರಿಗೆ ದುಡಿಯೋದಾಗ್ತದ. ಮತ್ತೊಬ್ಬ ಮಠದ ಮುಂದೆ ಮಕ್ಕೊಂಡಿದ್ದ, ಸಂತೋಷ್ ಮಠದಾಗ ಬರ್ಲಿಕತ್ತಿದ್ದ. ಆ ಕಡೆ ಈ ಕಡೆ ಒಂದು ಜನ ಓದ್ದವರು, ಜ್ಞಾನಿ ಇದ್ರವರು. ಹಿಂಗ್ಯಾಕೆ ಮಕ್ಕೊಂಡಿದ್ದೇವೆ ತಮ್ಮ ಅಂತ ಕೇಳಿದ್ರು. ನಮ್ಮ ಕೆಲಸ ಇಲ್ಲ ಮತ್ತು ನಾ ಏನು ಮಾಡಲಿ, ನಾ ಮಕ್ಕೊಂಡಿದ್ದ ಅಂದ. ಏಳು ಹೋಗು ದುಡಿ, ದುಡಿದು ಒಂದು ಜರ ಏನಾರ ಕಳಿಸು, ಗಳಿಸಿ ಏನು ಮಾಡಲಿ ಅಂದ. ಗಳಿಸಿ ಮದುವೆ ಮಾಡ್ಕೊ, ಮದುವೆ ಮಾಡ್ಕೊಂಡು ಸುಖದಿಂದಿರು. ಮದುವೆ ಮಾಡ್ಕೊಂಡು ಏನು ಮಾಡಲಿ, ಮಕ್ಕಳನ್ನ ಹಡಿ, ಮಕ್ಕಳು ಹಡೋದು ಅವಕ್ಕೆ ದೊಡ್ಡ ಮಾಡು, ಬೆಳೆಸು, ದೊಡ್ಡವ್ರನ್ನಾಗಿ ಮಾಡು, ಅವ್ರಿಗೆ ವಿದ್ಯಾವಂತರನ್ನಾಗಿ ಮಾಡು. ವಿದ್ಯಾವಂತರನ್ನಾಗಿ ಮಾಡಿ ಏನು ಮಾಡಲಿ, ಅವ್ರಿಗೆ ದೊಡ್ಡ ನೌಕರಿ ಹೆಚ್ಚು, ನೌಕರಿ ಹೆಚ್ಚಿ ಅವ್ರಿಗೊಂದು ಬದುಕು ಮಾಡಿಕೊಡು, ಅವ್ರ ಮಕ್ಕಳು ಮದುವೆ ಮಾಡು, ಮಕ್ಕಳೆಲ್ಲ ದುಡಿದು ನಿನಗೆ ಗಳಿಸಿ ಊಟಕ್ಕೆ ಕೊಡ್ತಾರ, ಉಂಡು ಏನು ಮಾಡಲಿ ಅಂದವ. ಉಂಡು ಆರಾಮ್ ಮಕ್ಕಳಕ್ಕೆ ಬರ್ತದ ಅಂದ್ರು ಅವರು. ಉಂಡು ಆರಾಮ್ ಮಕ್ಕಳಕ್ಕೆ ಬರ್ತದಲ್ಲ, ಮತ್ತು ಅಟ್ಟೆಲ್ಲ ಮಾಡಿ ಆರಾಮ್ ಮಕ್ಕಳಕ್ಕಿಂತ ಆರಾಮೇ ಮಕ್ಕೊಂಡಿರಲ್ಲ. ಇಂಥವ್ರಿಗೆ ಅಂದರೆ ದುಡಿಯೋದಾಗ್ತದ. ಮತ್ತು ನಮ್ಗೆ ಅಪ್ಪವ್ರಿಗೆ ಏನಂತ ಕರೀತಾರೆ? ಕಾಯಕ ಯೋಗಿ ಅಂತ ಕರೀತಾರೆ. ನೋಡ್ರಿ, ಅವ್ರು 80ನೇ ವರ್ಷನೊಳಗೂ ಸಹಿತ ಶ್ರಮಜೀವಿಗಳಾಗಿ ದುಡಿತಾರೆ ಅವರು. ಇಂಥ ಇಳಿ ವಯಸ್ಸಿನೊಳಗೆ ಕುಂತ ಆರಾಮ ಇರ್ಬೇಕು ಅವ್ರಿಗೆ. ಸಣ್ಣ ಹುಡುಗರ್ಕಿಂತ ಚಟುವಟಿಕೆಯಿಂದ ದುಡಿದು ತಮ್ಮ ಕೈಲಿ ಆದಷ್ಟು ಕೆಲಸ ಮಾಡಿ ಅವ್ರಿಗೆ ಏನು ಪ್ರಭಾವ ಅಂತ ಕೇಳಿದ್ರೆ ಬಿಜಾಪುರದ ಸಿದ್ದೇಶ್ವರಪ್ಪ ಅವ್ರ ಜೋಡಿ ಅವ್ರ ಒಡನಾಟಿತ್ತು. ಯಾವ ಶಿವಾಚಾರ್ಯರಿಗೂ ನಂಬಿಕೆ ಆದ್ರೆ ನಾಗಠಾಣದ ಗುರುಗಳು ಹೋಗ್ಯಾರ ಅಂತಂದ್ರೆ ಆರಾಮ್ ಬಂದು ಕುಂತು ಮಾತಾಡಿ ಹೋಗ್ತಿದ್ರು ಅವರು. ಅವ್ರ ಕೈಲಿ ಊಟ ಮಾಡುವಂಥ ಭಾಗ್ಯ ನಮಗೂ ಸಿಕ್ಕದು. ಅವ್ರು ಊಟ ಮಾಡ್ಸ್ಯಾರ ನಮಗೆ ರೊಟ್ಟಿ ನೀಡಿ. ಅವ್ರು ಓಡಾಡ್ತಿದ್ರು, ನಾವು ಕುಂತು ಊಟ ಮಾಡ್ತಿದ್ದೆವು. ಮಠದೊಳಗೆ ಬಿಜಾಪುರದೊಳಗೆ ಜೋರಾಪುರ ಪೇಟದಾಗ ಮಲ್ಲಯ್ಯನ ಗುಡ್ಯಾಗ ನಾವು ಪುರಾಣ ಹೇಳಕ್ಕಿದ್ದೆವು. ಅಲ್ಲಿ 6-7 ಪುರಾಣ ನಡೆದಿದ್ದು. ಎಲ್ಲ ಪುರಾಣಿಕರಿಗೆ ಊಟಕ್ಕೆ ಕರೆಸಿ ಅವರೇ ನೀಡೋರು, ನಾವು ಊಟ ಮಾಡೋರು. ಅಂಥ ಸೌಭಾಗ್ಯ ನಮಗೂ ದೊರ್ತದ. ಅದು ಪೂರ್ವ ಜನ್ಮದ ಪುಣ್ಯ ಅಂತ ತಿಳ್ಕೊಂಡು ಹೇಳಬೇಕು. ಅದಕ್ಕೆ ನಮ್ಮದು ಸರಿಯಾಗಿತ್ತಂದರೆ ಯಾರೇ ಒಳ್ಳೆಯವರು ಭೇಟಿ ಆಗ್ತಾರೆ. ಈಗ ಅವರಿಬ್ಬರು ಜಗಳ ಕಡೆಗೆ ಆಗೋದದ, ಅವ್ರಿಗೆ ಸುಖ ಆಗೋದದ ಅಂತ ತಿಳ್ಕೊಂಡು ಮಲ್ಲಮ್ಮ ಭೇಟಿ ಆಗೋದು. ಏನು ಒಬ್ಬೊಬ್ಬರು ನೋಡ್ರಿ ಸಾಯ ತನಕ ದುಡಿತಾವ, ಹಣೆ ಬರೇ ತಪ್ಪಂಗಿಲ್ಲ. ಹಣೆ ಬರಂತೂ ಯಾರ ಕೈಲಿ ಬದಲಾಯಿಸ್ಲಿಕ್ಕೆ ಆಗಂಗಿಲ್ಲ. ಹಣೆ ಬರದೊಳಗೆ ಏನಿರ್ತದ ಅದು ಉಂಡೆ ಕಡ್ಯಾಕಾಗಬೇಕು. ಅದಕ್ಕೊಂದು ಸಣ್ಣ ದೃಷ್ಟಾಂತ ಹೇಳೇನ. ಹಣೆ ಬರ ಅಂದ್ರೆ ಹೆಂಗಿರ್ತದ, ಏನು ಮಾಡಿದ್ರು ನಮ್ಮನ್ನು ಬಿಟ್ಟು ಹೋಗಂಗಿಲ್ಲ ಅದು. ಒಂದು ಊರಾಗ ಇಬ್ರು ಗಂಡ ಹೆಂಡತಿ ಇದ್ರು. ಎಷ್ಟು ಮಂದಿ? ಮತ್ತೆಲ್ಲ ಊರಾಗ ಇಬ್ಬರೇ ಇರ್ತಾರೆ, ನೀವು 3 ಮಂದಿ ಇದ್ರಿ. ಇಬ್ರು ಗಂಡ ಹೆಂಡತಿ ಇದ್ರು. ಹೆಂಡತಿ ಸೋಮಾರಿ ಭಾಳ ಇದ್ದಳು, ಕೆಲಸ ಮಾಡೋಕ್ಕೆಲ್ಲ. ತಿಂಗಳದೊಮ್ಮೆ ರೊಟ್ಟಿ ಬಡ್ದಿಡ್ತಿದ್ವು. ತಿಂಗಳಿಗೊಮ್ಮೆ ರೊಟ್ಟಿ ಮಾಡಕ್ಕೆ ಒಂದೆಷ್ಟು ಖಾರ ಕುಟ್ಟಿಡಕ್ಕೆ, ದಿನ ಕಟ್ಟಿ ಖಾರ, ಕಟ್ಟಿ ರೊಟ್ಟಿ ಖಾರ. ಗಂಡ ಉಣೋದೇ ಉಣೋದು, ಹೇಳಕ್ಕ ತಾಕತ್ತಿಲ್ಲ ಗಂಡಗೆ. ಒಂದೊಂದು ಮನ್ಯಾಗ ಹೆಣ್ಮಕ್ಳದೇ ಕಾರ್ಬಾರ ಇರ್ತದೆ, ಗಂಡ ಸುಮ್ಮ ಮೂಲ್ಯಾಗ ಕೂತಿರ್ತದ ಅದು. ಅದಕ್ಕೆ ಯಾರು ಕೇಳಲ್ಲ, ಅಕ್ಕ ಹಾಳೇನು ಅವ್ವ ಹಾಳೇನು ಅನ್ಕೋತೆ ಬರ್ತಿರ್ತಾರೆ ಹೊರಗಿನವರು ಸಹಿತ. ಒಂದೊಂದು ಮನ್ಯಾಗ ಅಪ್ಪಂದೇ ಕಾರ್ಬಾರ ಇರ್ತದೆ, ಅವ್ವ ಸುಮ್ಮನೆ ಕೂತಿರ್ತದೆ ಮೂಲ್ಯಾಗ. ಅಪ್ಪ ಇದು ಮನುಷ್ಯರಂತೆ ಕಟ್ಟಿ ಅದು ಅನ್ಬೇಡ್ರಿ ನೀವು, ದೇವ್ರಂತೆ ಅದು. ಶ್ರೀಶೈಲಕ್ಕೆ ಹೋದ್ರಿ ಅಂದ್ರೆ ಮಲ್ಲ ಹ್ಯಾನಂತ ಕೇಳ್ಕೊತೆ ಬರ್ತಾರೆ. ಹಿಂದೆ ಭ್ರಮರಾಮ ಕೂತಾಳೆ, ಯಾರೂ ನೋಡಂಗಿಲ್ಲ, ಕೇಳಂಗಿಲ್ಲ. ಗುಡ್ಡಾಪುರಕ್ಕೆ ಹೋದ್ರಿ ಅಂದ್ರೆ ಅವ್ವ ಹಾಳೇನಂತೆ ಬರ್ತಾರೆ, ಸೋಮನಾಥ್ ಅಲ್ಲೇ ಮಗ್ಗಲ್ದಾಗೆ ಅನ್ನ ಕೇಳಂಗಿಲ್ಲ.
ಕಾರವಾರ ದೇವರಲ್ಲಿನೂ ಅದಿದು. ಶ್ರೀಶೈಲಕ್ಕೆ ಹೋದ್ರೆ ಅಂದ್ರೆ ಮಲ್ಲೈಂದೆ ಕಾರವಾರ, ಗುಡ್ಡಾಪುರಕ್ಕೆ ಹೋದ್ರೆ ನಾನ ಮುಂದೆ ಕಾರವಾರ. ಇವನಿಗೆ ರೊಟ್ಟಿ ಮಾಡಿ ದಿನ ಅಂತ ಹೇಳೋ ತಾಕತ್ತಿಲ್ಲ, ಅದೇ ಕಟ್ಟಿ ರೊಟ್ಟಿ ಖಾರ ಉಣವ. ಉಂಡು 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 ಬೇಸರ ಆಯ್ತು. ಅಂಥದ್ರಾಗ ಈಕಿಗೊಮ್ಮೆ ಆರಾಮ್ ತಪ್ಪಿತು. ಲಕ್ಷ ಕೊಟ್ಟು ಕೇಳ್ರಿ, ಆರಾಮ್ ತಪ್ಪಿದ್ರೆ ಹೆಂಗತ್ತೀರಿ ನೀವು? ಎದ್ದು ಕುಂಡ್ರದಾಗಲ್ದು, ಅಷ್ಟು ಭಯಂಕರ ಆರಾಮ್ ತಪ್ಪಿಡ್ತು. ಅವತ್ತೇ ರೊಟ್ಟಿ ಆಗಿದ್ದು, ರೊಟ್ಟಿ ಅವತ್ತೇ ಆಗಿದ್ದು. ಇವನಿಗರೇ ಉಳ್ಳಕ್ಕೇನು ಇಲ್ಲ ಮನ್ಯಾಗ. ಹೆಣತಂದಳು, ನನಗಂತೂ ಎದ್ದು ಕುಂಡ್ರದಾಗಂಗಿಲ್ಲ, ಇವತ್ತೊಂದು ದಿನ ನೀನೇ ಏನು ಮಾಡ್ಕೊಂಡು ಉಣ್ತಿ ಉಣು ಅಂದಳಕ್ಕಿ. ಅವಂದ ಇದೇ ಸರಿಯಾದ ಟೈಮ್ ಅಂದವ. ಚಲೋ ಏನಾರೇ ಮಾಡಿ ಹೊಡಿಬೇಕು ಅಂತ ತಿಳ್ಕೊಂಡು ಬರಬರ ಅಂಗಡಿಗೆ ಬಂದು 6 ಮನ ಸಜ್ಜಕ 3 ಬೆಲ್ಲದ ಪೆಂಟಿ ತೊಗೊಂಡ. 6 ಮನ ಸಜ್ಜಕ 3 ಬೆಲ್ಲದ ಪೆಂಟಿ ತಗೊಂಡು ದೊಡ್ಡ ಬಗೋಣಿ ಇಟ್ಟು ಸಜ್ಜು ಕಟ್ಟ ಹೇಳ್ತೇನೆ ನಿಮ್ಗೆ, ಏನು ಹನುಮಂತ ಅಡುಗೆ ಮಾಡ್ತಾನಲ್ಲ ಹಂಗೆ ಊರೆಲ್ಲ ವಾಸ ಬರ್ತದಲ್ಲ, ಹಂಗೆ ಎಲ್ಲ ಕಡೆ ವಾಸ ಬರ್ಲಿಕತ್ತ ಅಂಥ ಸಜ್ಜಕಾಯ್ತು ರೀ. ಸಜ್ಜಕಾಯ್ತು, ಇಳಿಸಿ ನೋಡ್ದ ವಾಸ ಘಮ್ ಅಂತಿತ್ತು. ಸುಮ್ಮ ಉಣ್ಬೇಕಲ್ಲ. ಹೆಂಡತಿಗಂದ, ಅಲ್ಲ ನೀನು ಮುಂಜಾನೆ ಹಿಡ್ದು ಹಾಗೆ ಇದ್ದಿ, ಒಂದು ತುತ್ತು ನೋಡು ಅಂದ. ಏ ನನ್ನ ಕೈಲಿ ಒಟ್ಟ ಆಗಂಗಿಲ್ಲ ರೀ ಅಂದರು. ನನಗೆ ಹೇಳೋದೇ ಆಗಂಗಿಲ್ಲ, ನನಗೆ ಸದ್ಯಕ್ಕೆ ಹ್ಯಾಂಗೆ ಉಣುವಂತೀರಿ, ನನ್ನ ಕೈಲಿ ಉಣೋದು ಆಗಂಗಿಲ್ಲ, ಸಾಪ್ ಸಾಪ್ ಉಣಂಗಿಲ್ಲ, ನಿಮ್ಮದು ನೀವು ಉಣ್ರಿ ಅಂದ್ರಕಿ. ಏ ಇಲ್ಲ ನೋಡು, ಮತ್ತು ಭಾಳ ದಿನ ನಾನು ಸಜ್ಜಕ್ಕೆ ಮಾಡಿದ ಒಂದು ಜರ ನೋಡು ಅಂತಂದಾಗ, ಐ ಭಾಳ ಒತ್ತಾಯ ಮಾಡೋರವ, ನನಗೆ ಬಿಟ್ಟು ನೀವು ಎಂದೂ ಉಣೋರಲ್ಲ, ಒಂದಿಟ್ಟೇ ಬಟ್ಟೆ ನೆಟ್ಟು ತೊಗೊಂಡು ಬರ್ರಿ ಅಂದಳು. ಒಂದಿಷ್ಟೇ ಬಟ್ಟೆ ನೆಟ್ಟು ಒಯ್ದು ಕೊಟ್ಟ. ಅದಿಟ್ಟು ಘಟಕನೆ ನುಂಗುದಳು. ಹೆಂಗಾಗ್ಯದ ಸಜ್ಜಕ ಅಂದ. ಎಂಥ ಕೈ ರುಚಿ ರೀ ನಿಮ್ಮದು, ಈ ಸಲ ನನಗೆ ಗೊತ್ತೇ ಆಗಿಲ್ಲ ನೀವು ಎಂಥ ಚಂದ ಅಡುಗೆ ಮಾಡ್ತೀರಿ ಅನ್ನೋದು, ಭಾಳ ಚಂದ ಆಗ್ಯದ ಸಜ್ಜಕ ಅಂದ ಅಂದಳು. ಮತ್ತು ಭಾಳ ಚಂದ ಆಗಿತ್ತಂದ್ರೆ ಮತ್ತು ಇನ್ನೊಂದು ಜರ ತಗೋ ಅಂದ. ಅಯ್ಯ ಮತ್ತೆ ಇನ್ನೊಂದು ಜರ ತಗೋನೇ ಐತಿರಿ, ಒಂದಿಟ್ಟೇ ಅಡಿಕೆ ಎಡ್ ತೊಗೊಂಡು ಬರ್ರಿ ಅಂದಳು. ಹೋಗಿ ಅಡಿಕೆ ಎಡ್ತಂದ, ಅದಿಟ್ಟು ಘಟಕನೆ ನುಂಗುದಳು. ಹ್ಯಾಂಗೆ ಅನಿಸ್ತದ ಅಂದ. ಅಯ್ಯ ಎಂಥ ಸಜ್ಜಕ್ರಿ ಇದು ಅಂದಳು. ನನಗೆ ಯಾಕೋ ಒಂದ್ ಜರ ಮೈಯಾಗ ಆರಾಮ ಆದಂಗೆ ಆಯ್ತು ನೋಡ್ರಿ ಅಂದಳು. ನಾ ಚಿತ್ತೆ ಮಕ್ಕೊಂಡಿದ್ದ ಹೊಳ್ಯಾಳಕ್ಕೆ ಬರ್ಲಿಕ್ಕಂತ ನನಗೆ ಅಂದಳು. ಮತ್ತು ಹಂಗೆ ಅನ್ಸಿತ್ತು ಅಂದ್ರೆ ಇನ್ನೊಂದ್ ಜರ ನೋಡು ಅಂದ. ಅಯ್ಯ ಭಾಳ ಒತ್ತಾಯ ಮಾಡೋರವ, ಒಂದಿಟ್ಟೇ ನಿಂಬಿಕೆ ಎಡ್ ತೊಗೊಂಡು ಬರ್ರಿ ಅಂದಳು. ಹೋಗಿ ನಿಂಬಿಕೆ ಎಡ್ತಂದ, ನಿಂಬಿಕೆ ಎಡ್ತಂದ ಮತ್ತೆ ಅದೇ ಇಡ್ತಿ ಅಂದಳು. ಈಗ ಹೆಂಗೆ ಅನಿಸ್ತದ? ಏ ನನಗೆ ಪಸಂದ್ ಆರಾಮ ಐತ್ರಿ, ಎದ್ದು ಕುಂಡಿರ್ತೇನೆ ನೋಡ್ರಿ ಅಂದಳು. ಎದ್ದು ಕೂತುಡ್ರಿ. ಎದ್ದು ಕೂತಳು. ಅವಂದೇನು 6 ಮನ ಸದಕ್ಕದ.
ಎದ್ದು ಕೂತಳು. ನೋಡು ಇನ್ನೊಂದ್ ಜರ ನೋಡು ಅಂದ. ಐ ಭಾಳ ಒತ್ತಾಯ ಮಾಡ್ಲಿಕತ್ತೀರಿವ, ಒಂದಿಷ್ಟೇ ನಿಂಬಿಕಾಯಿ ಹಿಡ್ದು ತೊಗೊಂಡು ಬರ್ರಿ ಅಂದರು. ಇದು ತೆಂಗಿನಕಾಯಿ ಹಿಡ್ದು ತೊಗೊಂಡು ಬರ್ರಿ ಅಂದರು. ಹೋಗಿ ತೆಂಗಿನಕಾಯಿ ಹಿಡ್ತಂದ. ಅದಿಟ್ಟು ಘಟಕನೆ ನುಂಗುದಳು. ಈಗ ಹೆಂಗ ಅನ್ಸ್ಲಿಕತ್ತದ ಅಂದವ. ಏ ಪಸಂದ್ ಆರಾಮಾಯ್ತು ನೋಡ್ರಿ, ಎದ್ದು ತಿರುಗಾಡಕತ್ತಿದನ, ಎದ್ದು ಓಡಾಡಕತ್ತೋಡ್ರಿ ಮನ್ಯಾಗ. ಮತ್ತೆ ಇಷ್ಟು ಆರಾಮಾಗಿತ್ತು ಅಂದ್ರೆ ಇನ್ನೊಂದ್ ಜರ ತಗೊಂಡು ಬಾ, ತಗೊಂಡು ನೋಡು ಅಂದ. ಬಾ ಹಿಂಗತ್ತೀರಿ, ಒಂದಿಟ್ಟೆ ಕುಂಬಳಕಾಯಿ ಹಿಡ್ದು ತೊಗೊಂಡು ಬರ್ರಿ ಅಂದಳು. ಹೋಗಿ ಕುಂಬಳಕಾಯಿ ಹಿಡ್ತಂದ. ಅದಿಟ್ಟು ನುಂಗುದಳ್ರಿ. ಈಗ ಹೆಂಗ? ಏ ಪಸಂದ್ ಆರಾಮಾಯ್ತು ಹೇಳ್ರಿ, ನಿಮ್ಮ ಕೈ ರುಚಿನೇ ಭಾಳ ಭಾರಿ ಅದ, ನಾ ಪಸಂದ್ ಈಗ ಓಡಾಡಂಗ ಆದನು, ನನಗೆಲ್ಲನೇ ಆರಾಮಾಯ್ತು ಅಂದಳು. ಮತ್ತೆ ಎಲ್ಲ ಆರಾಮಾಗಿತ್ತು ಅಂದ್ರೆ ಇನ್ನೊಂದ್ ಜರ ನೋಡು ಅಂದ. ಆಕೆ ಅಂದಳು, ನೀವೇನು ಹೋಗುದು ಬರುದು ಮಾಡಬೇಡ್ರಿ, ನಾನೇ ಆ ಕಡೆ ಬರ್ತಾನೆ. ಆ ಸಜ್ಜಕ್ಕೆ ಮಗೋಣಿ ಏನಿತ್ತಲ್ಲ, ಹಿಂಗೆ ಕಾಲು ಅಡ್ಡಾಗಲ್ ಮಾಡಿ ಕೂತಳು, ಹಿಂಗೆ ಹಿಡಿದು ಜಗ್ಗದ್ರು. ಹೇಳ್ತೇನೆ ನಿಮಗೆ, 5 ನಿಮಿಷದಾಗ 6 ಮನ ಸಜ್ಜಕ ಆದ ಇಲ್ಲ ಅಂದಂಗ ಮಾಡದಳು. ಬರ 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 ಸುರಿದು ಹಿಂಗೆ ಬೊಗಣಿ ಬರಸ್ತಾ ಬರಚಿ ಹಿಂಗೆ ಒರೆಸಿ ಹಿಂಗೆ ಮಾಡಿ ಚಟಕ್ಕತ್ತ ನೆಕ್ಕದಳು. ನನಗೆ ಪಕ್ಕಾ ಆರಾಮಾಯ್ತು ನೋಡ್ರಿ, ನೀವೇನು ಉಣ್ತೀರಿ ಉಣ್ರಿ ಅಂದಳು. ಅವ ಏನು ಉಣ್ಬೇಕೀಗ? ಕಟಕ್ ರೊಟ್ಟಿ, ಖಾರದ ಚಟ್ನಿ. ಹಣೆ ಬರ್ದಾಗ ಏನು ಬರ್ತದ ಒಂದು? ಅದೇ ಬರ್ತದ. ಅದು ತಪ್ಸಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಬೇಕಾದಷ್ಟು ದುಡಿದ್ರು ಸಹಿತ ನಮ್ಮ ದರಿದ್ರತನನೇ ಹೋಗುದಿದ್ದಿತ್ತಿಲ್ಲ ಅಂತಂದ್ರೆ ಅದು ಹ್ಯಾಂಗೆ ಹೋಗ್ತದ? ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆವಾಗ ಮಲ್ಲಮ್ಮ ಹೇಳ್ತಾಳ, ದುಡಿದು ಉಣ್ರಿ, ಇದರಿಂದ ನಿಮಗೆ ಮತ್ತೆ ಬಂಗಾರ ಬೆಳೀತದ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಅವ್ರಿಗೆ ಕಳಿಸಿದ ಮ್ಯಾಗ ದುಡಿದು ಉಣ್ತಾರ, ವರ್ಷ ಒಪ್ಪತ್ತಾಗ ಶ್ರೀಮಂತರಾಗ್ತಾರ. ಯಾರ ಕೃಪೆಯಿಂದ? ಮಲ್ಲಮ್ಮನ ಕೃಪೆಯಿಂದ. ಇಂಥ ಮಹಾಸಾಧ್ವಿ ಮಲ್ಲಮ್ಮ ಅಡವಿ ಒಳಗ ಭರಮರೆಡ್ಡಿ ಜೋಡಿ ಇರುವಂಥ ಸಂದರ್ಭದೊಳಗ ಜಗದೊಡೆಯನಾದಂಥ ಮಲ್ಲಯ್ಯ ಅವ್ರ ಮನೆಯವರಿಗೆಲ್ಲ ಶಾಪ ಕೊಟ್ಟು ಬಂದಿದ್ದ. ನಿಮ್ಮ ಶ್ರೀಮಂತಿಕೆ ಎಲ್ಲ ಕರಗಿ ಹೋಗಲಿ, ನಿಮಗೆ ಬಿದ್ದಲ್ಲೇ ರೋಗ ಬರಲಿ, ನಿಮಗೆ ಎದ್ದು ತಿರುಗಾಡಕ್ಕೆ ಬರಲಾರ್ದಂಗಾಗಲಿ, ನಿಮಗೆ ತಿನ್ಲಿಕ್ಕ ಕೂಳು ಸಿಗಲಾರ್ದಂಗಾಗಲಿ, ಗುಟಕ್ಕೆ ನೀರು ಸಹಿತ ನಿಮಗೆ ಸಿಗಬಾರ್ದು ಅಂತ ಶಾಪ ಕೊಟ್ಟು ಬಂದಿದ್ದ. ಆ ಶಾಪ ಏನು ಮಾಡ್ತದ ಅನ್ನೋದು ನೋಡೋದಕ್ಕಿಂತ ಪೂರ್ವದೊಳಗೆ ನಮ್ಮ ಮುಂದಿನ ಕಾರ್ಯಕ್ರಮವನ್ನು ಬಾಬು ಅವರು ನಡೆಸಿಕೊಡ್ಬೇಕು. ಮತ್ತು ಸಮಯ ಸಿಕ್ಕರೆ ನೋಡೋಣ ಅನ್ನೋಂಥ ವಿಚಾರ ವ್ಯಕ್ತಪಡಿಸ್ತಾ ಇದ್ದೇನೆ.